ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಅಜ್ಞಾನ ತಿಮಿರಾಂಧಸ್ಯ ಜಾನಾಂಜಲಶಲಾಶಯ ಚಕ್ಷುರುಕ್ಷಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ವಿಶೇಷವಾದಂತಹ ಕಾರ್ಯಕ್ರಮ ಅದರಲ್ಲಿ ಈ ದಿನ ನಾನು ಹೇಳಕ್ಕೆ ಬಂದಿರುವಂಥದ್ದು ಕೊನೆಯ ಮೀನರಾಶಿಯ ಜ್ಯೋತಿಷ್ಯ ಮಾಸ ಭವಿಷ್ಯ. ಇದರಲ್ಲಿ ಈ ಮೀನರಾಶಿಗೆ ಅಧಿಪತಿಯಾದಂಥವನು ಬೃಹಸ್ಪತಾಚಾರ್ಯರು, ಅಂದರೆ ಗುರುಗ್ರಹ. ಗುರುಗ್ರಹ ನಿಮ್ಮ ರಾಶಿಯಿಂದ ಬದಲಾವಣೆಗಳಾಗಿ ಎರಡನೇ ರಾಶಿಯಲ್ಲಿ ಕುಳಿತಿದ್ದಾರೆ. ಈ ಮೀನರಾಶಿಯವರಿಗೆ ಸಾಡೆ ಸಾತು ಪ್ರಾರಂಭವಾಯಿತು. ಅನಂತರದಲ್ಲಿ ಎಷ್ಟೋ ಗ್ರಹಗತಿಗಳ ಬದಲಾವಣೆಗಳಾಯಿತು. ಈಗ ಜನ್ಮದಲ್ಲಿ ರಾಹು ಇದ್ದಾನೆ, ರವಿ ಇದ್ದಾನೆ. ಯುಗಾದಿ ಹಬ್ಬದ ನಂತರದಲ್ಲಿ ರವಿ ಬದಲಾವಣೆ ಆಗತ್ತೆ, ಆದರೆ ರಾಹು ಬದಲಾವಣೆಗಳಾಗೋದಿಲ್ಲ. ಜೊತೆಯಲ್ಲಿ ನಿಮಗೆ ಈ ರಾಶಿಯವರೆಗೆ ಸಂಕಷ್ಟ, ಅತಿಯಾದಂತಹ ಅಲೆದಾಟ, ಸುತ್ತಾಟ, ಆರೋಗ್ಯದಲ್ಲಿ ವ್ಯತ್ಯಾಸ, ಶತ್ರುಬಾಧೆಗಳು, ತುಂಬ ಕಷ್ಟಗಳು, ನೋವುಗಳು. ಏನನ್ನು ಪ್ರಯತ್ನಪಟ್ಟರೂ ಸಹ ಕೈಗೆ ಸಿಕ್ಕಿದಂತಹ ಪದಾರ್ಥ ಬಾಯಿಗೆ ಸಿಗೋದಿಲ್ಲ. ಇನ್ನೇನು ಆಗೇ ಹೋಯ್ತು ಅನ್ನುವಂಥ ಸಂದರ್ಭದಲ್ಲಿ ನಿಂತೋಗುವಂಥ ಸಮಯಗಳು ಜಾಸ್ತಿ ಬರುತ್ತೆ. ಏನಕ್ಕಾಗಿ ಬರುತ್ತೆ ಅಂದರೆ ದ್ವಾದಶ ಸ್ಥಾನದಲ್ಲಿ ಶನಿ, ಇದಕ್ಕೆ ಮರಣಕಂಟಕ ಶನಿ ಅಂತ ಹೇಳ್ತಿರ್ತೀವಿ. ದೊಡ್ಡ ಮಾರಕ ಶನಿ ಹನ್ನೆರಡನೇ ಮನೆಯಲ್ಲಿ ಬಂತು ಅಂತಂದರೆ ದೊಡ್ಡ ಮಟ್ಟದ ನಷ್ಟಗಳು, ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳು ಇವೆಲ್ಲವೂ ಸಹ ಬರುತ್ತೆ. ಆ ಶನಿಯ ಜೊತೆಯಲ್ಲಿರುವಂಥವನು ಕುಜಗ್ರಹ. ಒಂದು ಶನಿ ಎಲ್ಲ ಕೆಲಸವನ್ನು ಮಂದಗತಿಯಲ್ಲಿ ಮಾಡ್ತಾನೆ, ಬಹಳ ನಿಧಾನವನ್ನು ಮಾಡ್ತಾನೆ. ಕೆಲಸವನ್ನು ಹಾಳಾಗುವಂಥದ್ದು ಸನ್ನಿವೇಶಗಳಿರುತ್ತೆ. ಜೊತೆಯಲ್ಲಿ ಶನಿಯ ದೋಷಗಳು ಬಂದಾಗ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಅವನೂ ಸಹ ಸೃಷ್ಟಿ ಮಾಡ್ತಾರೆ. ಮತ್ತು ಯಾವುದೂ ಸಹ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಹ ವಾತಾವರಣ ಅಂತೂ ಇದೆ. ಅದರ ಜೊತೆಯಲ್ಲಿ ಕುಜ ಸೇರಿಕೊಂಡಾಗ ಅಂತ ಅಂದರೆ ಆರೋಗ್ಯದಲ್ಲಿ ಗೌಪ್ಯ ಕಾಯಿಲೆಗಳು ಬರುವಂಥ ಸನ್ನಿವೇಶಗಳು, ದೇಹದ ಒಳಭಾಗದಲ್ಲಿ ಬರುವಂತಹ ಸಣ್ಣ ಪುಟ್ಟ ಆರೋಗ್ಯದ ವ್ಯತ್ಯಾಸಗಳು, ಅದರಿಂದ ಜಾಗರೂಕತೆಯಿಂದ ಬರ ಇರಬೇಕಾಗ್ತದೆ. ಅದೇ ಜನ್ಮರಾಶಿನಲ್ಲಿರುವಂಥವನು ರಾಹುಗ್ರಹ. ರಾಹುಗ್ರಹನೂ ಆರೋಗ್ಯಕ್ಕೆ ತೊಂದರೆ ಕೊಡುವಂಥದ್ದು, ಕೆಲಸ ಕಾರ್ಯಗಳಿಗೆ ಅಡೆತಡೆ ಬರುವಂಥದ್ದು, ಗೊಂದಲಗಳು, ಮನಸ್ತಾಪಗಳು, ಕೋಪಗಳು ಇವೆಲ್ಲ ಸೃಷ್ಟಿ ಮಾಡುವಂಥದ್ದನ್ನು ಅವನೂ ಸಹ ಮಾಡ್ತಾನೆ. ನಂತರದಲ್ಲಿ ನಿಮಗೆ ಗುರು ಚೆನ್ನಾಗಿದ್ದಾನೆ, ಗುರುವಿಂದ ಸಮಸ್ಯೆ ಬರೋದಿಲ್ಲ ನಿಮಗೆ, ಬುಧನಿಂದಲೂ ಸಮಸ್ಯೆಗಳು ಬರೋದಿಲ್ಲ.
ಈ ಶನಿಯ ಕಾಟ, ಕುಜನ ಕಾಟ, ಜೊತೆಯಲ್ಲಿ ಶುಕ್ರ, ಜೊತೆಯಲ್ಲಿ ರಾಹು, ಇವೆಲ್ಲ ಬರೋದ್ರಿಂದ ಬಹಳವಾದಂತಹ ಹಣಕಾಸಿನ ಗೊಂದಲಗಳು, ಕೋರ್ಟು ಕಚೇರಿಗಳಲ್ಲಿ ಅಪಜಯಗಳು, ಕುಟುಂಬದಲ್ಲಿ ನಾನಾ ಕಲಹಗಳು, ಬಂಧು ಮಿತ್ರರ ವಿರೋಧಗಳು, ನಾವು ಮಾಡದಲೇ ಇರುವಂಥ ತಪ್ಪುಗಳಿಗೆ ನಾವು ಹೊಣೆಗಾರಿಕೆಯನ್ನು ಹೊರಬೇಕಾಗಿರುವಂತಹ ಸಮಯ ಸಂದರ್ಭಗಳು, ಇವೆಲ್ಲವೂ ಸಹ ಬರುತ್ತೆ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಾವೇನು ಮಾಡಬೇಕು ಅಂತಂದರೆ, ಮೀನರಾಶಿಯವರು ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಬೇಕು. ಇವರಿಗೆ ಅತಿಯಾದಂತಹ ಸೋಂಬೇರಿತನ ಆವರಿಸ್ಕೊಳ್ತಾ ಇದೆ, ಅತಿಯಾದಂತಹ ದಾರಿದ್ರ್ಯತನ ನಿಮ್ಮನ್ನು ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ನೀವೊಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿಲ್ಲ ಅಂತಂದರೆ ನಿಮಗೆ ಇದೆಲ್ಲವೂ ಸಹ ಮತ್ತೆ ನಿಮಗೆ ಆಕ್ರಮಣಗಳನ್ನು ಮಾಡ್ತವೆ ಇವೆಲ್ಲವೂ ಸಹ. ಆದ್ದರಿಂದ ನಾವು ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಬೇಕು. ನಿಮಗೆ ಶನಿ ಒಂದು ಕಥೆಯಲ್ಲಿ ಹೇಳ್ತಾನೆ, ಯಾರು ಹನುಮಂತನ ಸ್ಮರಣೆಯನ್ನು ಮಾಡ್ತಾರೋ ಆ ಹನುಮಂತನ ಸ್ಮರಣೆ ಮಾಡುವಂತಹ ಯಾವುದೇ ವ್ಯಕ್ತಿಗಳಾಗಲಿ, ನಾನು ಎಷ್ಟೇ ಕೆಟ್ಟ ಸ್ಥಾನದಲ್ಲಿದ್ದರೂ ಸಹ ಅವರಿಗೆ ನಾನು ತೊಂದರೆಯನ್ನು ಕೊಡೋದಿಲ್ಲ ಅಂತ ಒಂದು ಮಾತನ್ನು ಕೊಡ್ತಾನೆ ಹನುಮಂತನಿಗೆ ಶನಿ ಮಹಾತ್ಮ. ಇದು ಪುರಾಣಗಳಲ್ಲಿ ಬರುವಂತಹ ಸನ್ನಿವೇಶ. ಆದ್ದರಿಂದ ನಿಮಗಿರುವಂತಹ ಮಾರಕ ಶನಿ ಅಂತ ನಾನು ಹೇಳಿದೆ ಹಾಗೆ, ಈ ಮಾರಕ ಶನಿಗೆ ನೀವು ಮಾಡಬೇಕಾಗಿರುವಂಥದ್ದು ಹನುಮಂತನ ಧ್ಯಾನ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದೇಳಬೇಕು. ಇದನ್ನು ಟೈಮ್ ಟೇಬಲ್ ಹಾಕ್ಕೊಳ್ಬೇಕು. ನಾನು ಪರ್ಟಿಕ್ಯುಲರಾಗಿ ಏನಕ್ಕೆ ಈ ಕುಂಭರಾಶಿ ಮತ್ತು ಈ ಮೀನರಾಶಿಯವರಿಗೆ ಹೇಳ್ತೇನೆ ಅಂತ ಅಂದರೆ, ನೀವು ಪರ್ಟಿಕ್ಯುಲರಾಗಿ ಇದನ್ನು ನೀವು ಟೈಮ್ ಟೇಬಲ್ ಮಾಡ್ಕೊಳ್ಬೇಕು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದೇಳಬೇಕು. ಎದ್ದ ನಂತರದಲ್ಲಿ ಮೊದಲು ನೀವು ಮಾಡಬೇಕಾಗಿರುವಂಥದ್ದು ಸ್ನಾನವನ್ನು ಮಾಡಿ ಮಡಿಯನ್ನು ಮಾಡಿಕೊಳ್ಳುವಂಥದ್ದು. ಬೇರೆ ಏನು ಬೇಕಾದ್ರೂ ಕೆಲಸಗಳನ್ನು ಮಾಡ್ಕೊಳ್ಳಿ. ಆಮೇಲೆ ಬೇಕಾದ್ರೆ ವಾಕ್ ಮಾಡಿ, ಜಿಮ್ಗೆ ಹೋಗಿ, ಬೇಕಾದ್ರೆ ಇನ್ನೇನಾದರೂ ಸೈಕಲಿಂಗ್ ಮಾಡಿ, ಏನು ಬೇಕಾದರೂ ಮಾಡಿ, ನಂತರದಲ್ಲಿ ಮಾಡಿ. ಆದರೆ ನೀವು ಮಾಡಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಹುಟ್ಟೋದಕ್ಕಿಂತ ಮುಂಚಿತವಾಗಿ ಎದ್ದೇಳಬೇಕು. ಎದ್ದ ತಕ್ಷಣವೇ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿದ ತಕ್ಷಣವೇ ನೀವು ದೇವ್ರ ಮನೆಗೆ ಹೋಗಬೇಕು. ದೇವ್ರ ಮನೆಗೆ ಹೋಗಿ ನಮಗೆ ಎಷ್ಟು ಭಗವಂತನ ಯಾವ ದೇವರ ಶ್ಲೋಕಗಳು ಬರುತ್ತೆ ಅದನ್ನು ಹೇಳ್ಕೊಳ್ಳಿ. ಅನಂತರದಲ್ಲಿ ನೀವು ಹನುಮಾನ್ ಚಾಲೀಸನ್ನು ಪಠಣವನ್ನು ಮಾಡಿ. ಸ್ಮಾಲ್ ಬುಕ್ ಸಿಗುತ್ತೆ, ಭಾಳ ಸರಳವಾಗಿರುವಂಥ ಹನುಮಾನ್ ಚಾಲೀಸ್. ನಿಮಗೆ ಅದನ್ನು ಹೇಳಲಿಕ್ಕಾಗಲಿಲ್ಲ ಅಂತಂದರೆ ನಿಧಾನವಾಗಿ ಅದನ್ನು ಓದ್ ಓದಿ ನೀವು ಓದ್ಕೊಳ್ಳಿ. ಅದ ನಂತರದಲ್ಲಿ ನಿಮ್ಗೆ ಅದು ಆಗಲಿಲ್ಲ ಅಂತಂದರೆ ಒಂದು ಬುಕ್ ಹಿಡ್ಕೊಂಬಿಟ್ಟು ಹನುಮಾನ್ ಚಾಲೀಸ್ ಸ್ಪೀಕರ್ನಲ್ಲಿ ಹಾಕ್ಕೊಂಡು ಕೇಳ್ತೀರಿ, ಅದನ್ನು ನೋಡ್ತಾಯಿರಿ. ಇದನ್ನು ಮಾಡಿ. ಇದನ್ನು ಕೇವಲ ಒಂದು ಅರ್ಧ ಗಂಟೆಗಳ ಕಾಲ ದೇವ್ರ ಮನೆಯಲ್ಲಿ ಕಾಲ ಕಳೆಯೋದಕ್ಕೆ ನೀವು ಮನಸ್ಸನ್ನು ಮಾಡಬೇಕು. ಅನಂತರದಲ್ಲಿ ನೀವು ನೀವು ಯೋಗವನ್ನು ಮಾಡ್ತೀರೋ, ಮತ್ತೊಂದು ಏನಾದರೂ ಮಾಡ್ತೀರೋ, ಹೊರಗಡೆ ಓಡಾಡ್ತೀರೋ, ಎಲ್ಲ ಮಾಡಿಕೊಂಡು ಟಿಫನ್ ಮಾಡಿ ನಿಮ್ಮ ಮತ್ತೆ ನಿತ್ಯ ಕೈಂಕರ್ಯಗಳನ್ನು ಮಾಡ್ಕೊಳ್ಳಿ. ಆದರೆ ಮಧ್ಯಾಹ್ನದಲ್ಲಿ ನೀವು ಮಲಗಬಾರ್ದು.
ಮನೆಯಲ್ಲಿ ನೀವು ಹಗಲಿನ ಹಗಲ ಹೊತ್ತಲ್ಲಿ ನೀವು ಮಲಗಬಾರ್ದು. ಈ ಮೀನರಾಶಿಯವರಿಗೆ ನಾನು ಪರ್ಟಿಕ್ಯುಲರ್ಗೆ ಏನು ಕೇಳ್ತೀನಿ ಅಂದರೆ, ನಿಮ್ಮನ್ನು ಈ ದಾರಿದ್ರತೆ ಎನ್ನುವಂಥದ್ದು, ನಿಮಗೆ ಕೆಟ್ಟತನ ಅನ್ನುವಂಥದ್ದು ಆವರಿಸ್ಕೊಳ್ಳಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಆದ್ದರಿಂದ ಹಗಲಲ್ಲಿ ನಿದ್ರೆಯನ್ನು ಮಾಡಬಾರ್ದು. ಟೈಮ್ ಟೇಬಲ್ ಹಾಕ್ಕೊಳ್ಬೇಕು. ಇದಾದಮೇಲೆ ಇದನ್ನು ಮಾಡ್ತೀನಿ, ಇದಾದಮೇಲೆ ಏನು ಟೈಮ್ ಸಿಗುತ್ತೆ ನೀವು ಏನಾದ್ರು ಧ್ಯಾನವನ್ನು ಮಾಡಿ, ಏನಾದರೂ ಒಂದು ಕೆಲಸವನ್ನು ಮಾಡಿ, ಏನಾದರೂ ಒಂದು ಚಟುವಟಿಕೆಯಲ್ಲಿ ನೀವಂತೂ ತೊಡ್ಕೊಂಡಿರಬೇಕು. ನಿಮ್ಮ ನಿದ್ರಾ ಅವಸ್ಥೆ ಎಲ್ಲಿಗೆ ಬರಬೇಕು ಅಂತ ಅಂದರೆ ಆರೂವರೆ ಏಳು ಗಂಟೆ ಮೇಲೆ ಸಾಯಂಕಾಲ ಯಾವಾಗ ಬೇಕಾದರೂ ಮಲ್ಕೊಳ್ಳಿ, ಅದು ತೊಂದರೆಯೇ ಇಲ್ಲ. ಆದರೆ ಈ ಹಗಲೊತ್ತಲ್ಲಿ ಮಾತ್ರ ನೀವು ಪ್ರತಿನಿತ್ಯ ಕೈಂಕರ್ಯಗಳನ್ನು ಮಾಡಬೇಕು. ನಾನು ಆಗಲೇ ಹೇಳಿದೆ, ಯಾರಿಗೆ ಶನಿದೋಷ ದೊಡ್ಡ ಮಟ್ಟದಲ್ಲಿ ನಷ್ಟಕ್ಕೆ ಬಂದಿರುತ್ತೆ ಅಂಥವರು ಸೂರ್ಯ ಉಳುಗಿ ಮುಳುಗಿದ ನಂತರದಲ್ಲಿ, ಸೂರ್ಯಾಸ್ತ ಆದ ನಂತರದಲ್ಲಿ ಸಾಯಂಕಾಲ ಆರು ಗಂಟೆ ಮೇಲೆ ನೀವು ಎಲ್ಲಿ ಹನುಮಂತನ ದೇವಸ್ಥಾನ ಸಿಗುತ್ತೋ ಹನುಮಂತನ ದೇವಸ್ಥಾನವನ್ನು ಇಟ್ಕೊಳ್ಳಿ. ಹನುಮಂತನ ದೇವಸ್ಥಾನ ಸಿಕ್ಕಲಿಲ್ಲ ಯಾವುದೇ ದೇವಸ್ಥಾನ ಇರಲಿ ನವಗ್ರಹ ಇರಬೇಕು. ಅಲ್ಲಿ ಹೋಗಿ ಎಳ್ಳುಬತ್ತಿಯನ್ನು ಹಚ್ಚಿ ಬನ್ನಿ. ಒಂಬತ್ತೊಂಬತ್ತು ಎಳ್ಳುಬತ್ತಿಯನ್ನು ಹಚ್ಚಿ, ಸಾಧ್ಯವಾಗಿ ಎಂಟನ್ನು ಸಹ ಹಚ್ಬೋದು. ಒಂಬತ್ತೊಂಬತ್ತು ಎಳ್ಳುಬತ್ತಿಯನ್ನು ಹಚ್ಚಿ ನವಗ್ರಹಗಳಿಗೆ ಪ್ರದಕ್ಷಿಣೆಗಳನ್ನು ಮಾಡ್ಕೊಂಡು ಬನ್ನಿ, ನಿಮಗೆ ಆ ಸಮಸ್ಯೆಗಳೇ ಗೊತ್ತಾಗೋದಿಲ್ಲ. ಇದೆಲ್ಲರೂ ನೀವು ಫಾಲೋ ಮಾಡ್ತೀರಿ ಅಂತ ಹೇಳ್ತಾ, ಸಮಸ್ಯೆಗಳು ಸಂಕಷ್ಟಗಳು ಸರಮಾಲೆಗಳ ರೀತಿಯಲ್ಲಿರುತ್ತೆ ಮೀನರಾಶಿಯವರಿಗೆ, ಅಜಾಗರೂಕತೆ ಬೇಡ ಅಂತ ಹೇಳ್ತಾ, ಏನಾದರೂ ವಿಶೇಷವಾದಂತಹ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತ ಅಂದರೆ ನೀವು ನಮ್ಮನ್ನು ಭೇಟಿಯನ್ನು ಮಾಡ್ಬೋದು, ಒಂದು ಫೋನ್ ಕಾಲನ್ನು ಮಾಡ್ಬೋದು. ನಿಮ್ಮನ್ನು ಸಂಪೂರ್ಣವಾದಂತಹ ವಿಶ್ಲೇಷಣೆಯನ್ನು ನಾನು ತಿಳಿಸ್ತೇನೆ ಅಂತ ಹೇಳ್ತಾ, ತಾವೆಲ್ಲರೂ ಸಹ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣ. ನಮ್ಮ ಮನೆದೇವರು, ಕುಲದೇವರು, ಇಷ್ಟದೇವರು, ಗ್ರಾಮದೇವರಿಗೆ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳೋಣ. ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ ಎಲ್ಲ ಗ್ರಹಗತಿಗಳಿಗೂ ಒಡೆಯನಾದಂಥವನು ಭಗವಂತ. ನಮಗೆ ಎಷ್ಟೇ ಕೆಟ್ಟ ಸ್ಥಾನದಲ್ಲಿದ್ದರೂ ಸಹ ರಾಶಿಗಳು ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಅದಕ್ಕೋಸ್ಕರವಾಗಿ ನೀನು ಎಷ್ಟೆಲ್ಲವೂ ಹೇಳಿದೆ ಅಂತ ಹೇಳ್ತಾ, ಎಲ್ಲರೂ ಸಹ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣ. ಎಲ್ಲರೂ ಸಹ ಹೊಸ ವರ್ಷವನ್ನು ಸಂಭ್ರಮದಿಂದ ಸ್ವಾಗತವನ್ನು ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಮೀನರಾಶಿಯ ಜ್ಯೋತಿಷ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಮುಂದಿನ ಮೇ ತಿಂಗಳಲ್ಲಿ ಏನೇನು ರಾಶಿಯ ಬದಲಾವಣೆಗಳಾಗಿದೆ ಅನ್ನುವಂಥದ್ದನ್ನು ನೋಡೋಣ. ಮುಂದಿನ ದಿನಗಳಲ್ಲಿ ಬಹಳ ಬದಲಾವಣೆಗಳಂತೂ ಮೀನರಾಶಿಯವರಿಗೆ ಆಗಿರುತ್ತೆ ಅಂತ ಮುಂದಿನ ಮಾಸದಲ್ಲಿ ಮತ್ತೆ ಭೇಟಿಯನ್ನು ಮಾಡ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.